ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಸ್ವಾಗತ. 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡದ ಮೊದಲನೇ ಪದ್ಯವಾದಂತಹ ಬೋಧಿ ವೃಕ್ಷದ ಹಾಡು, ಈ ಒಂದು ಪದ್ಯದ ವಿವರಣೆಯನ್ನು ನಾವು ನೋಡೋಣ. ಈ ಒಂದು ಪದ್ಯವನ್ನು ಬರೆದವರು ಬಸವರಾಜ ಸಬರದ. ಬೋಧಿ ವೃಕ್ಷದ ಹಾಡು ಈ ಪದ್ಯದ ಹಿಂದಿನ ಕಥೆ ಅಂದರೆ, ಶುದ್ಧೋಧನ ಮತ್ತು ಮಾಯಾದೇವಿಗೆ ಮಗು ಹುಟ್ಟಿದ ಮೇಲೆ, ಶುದ್ಧೋಧನ ಮಹಾರಾಜನಿಗೆ ಮಗು ಹುಟ್ಟಿದ ಮೇಲೆ ಆತನು ತನ್ನ ಮಗುವಿನ ಭವಿಷ್ಯವನ್ನು ಕೇಳುವುದಕ್ಕೆ ಜ್ಯೋತಿಷ್ಯರನ್ನು ಮನೆಗೆ ಕರೆದ, ಅರಮನೆಗೆ ಕರೆದಾಗ ಆ ಒಂದು ಮಹರ್ಷಿ ಈ ಒಂದು ಮಗುವಿನ ಭವಿಷ್ಯವನ್ನು ಹೇಳುತ್ತಾನೆ. ಶುದ್ಧೋಧನ ಮಗನಿಗೆ ಹುಟ್ಟಿದಂಥ ಈ ಮಗು ಸಿದ್ಧಾರ್ಥ, ಈತನು ದೊಡ್ಡವನಾಗಿ ಅರಮನೆಯನ್ನು ತೊರೆದು ಸನ್ಯಾಸವನ್ನು ತಗೋತಾನೆ, ಕಾಡನ್ನು ತನ್ನ ಮನೆಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಈತ ಸಮಾಜದ ಒಳಿತಿಗಾಗಿ ಸನ್ಯಾಸಿಯಾಗುತ್ತಾನೆ ಎಂದು ಭವಿಷ್ಯ ಕೇಳಿದಾಗ ಇಲ್ಲಿ ಶುದ್ಧೋಧನ ಮಹಾರಾಜನಿಗೆ ಚಿಂತೆಯಾಗಿ ಆತ ತನ್ನ ಮಗನನ್ನು, ಅಂದರೆ ಸಿದ್ಧಾರ್ಥನನ್ನು ಅರಮನೆಯಿಂದ ಹೊರಗಡೆನೇ ಬಿಡುವುದಿಲ್ಲ. ಎಲ್ಲ ಆತನ ಸಕಲ ಸೌಲಭ್ಯಗಳನ್ನು ಅರಮನೆಯಲ್ಲೇ ಒದಗಿಸಿಕೊಂಡು ನಂತರ ಆತನ ಶಿಕ್ಷಣ ಪ್ರತಿಯೊಂದು ಅರಮನೆಯಲ್ಲಿ ಎಲ್ಲ ಸವಲತ್ತುಗಳನ್ನು ಮಾಡಿಕೊಂಡು ಆತನಿಗೆ ಅರಮನೆ ಹೊರಗಡೆನೇ ಬಿಡುವುದಿಲ್ಲ. ಮತ್ತು ತನ್ನ ತಂಗಿಯ ಮಗಳಿಗೆ ಕೊಟ್ಟು, ಯಶೋಧರೆಗೆ ಕೊಟ್ಟು ಆತನ ಮದುವೆಯೂ ಕೂಡ ಮಾಡುತ್ತಾನೆ. ಮದುವೆಯ ನಂತರ ಸಿದ್ಧಾರ್ಥನಿಗೆ ಮತ್ತು ಯಶೋಧರೆಗೆ ರಾಹುಲ ಅಂತ ಒಬ್ಬ ಮಗ ಕೂಡ ಹುಟ್ಟುತ್ತಾನೆ. ಆ ರಾಹುಲ 6 ತಿಂಗಳದ ಮಗು ಇದ್ದಾಗ ಅರಮನೆಯಿಂದ ಸಿದ್ಧಾರ್ಥ ಒಂದು ದಿನ ಹೊರಗೆ ಹೋಗುತ್ತಾನೆ. ಜ್ಯೋತಿಷ್ಯ ನುಡಿದಿದ್ದು ಯಾವಾಗಲೂ ಸತ್ಯನೇ ಆಗುತ್ತದೆ. ಅದು ಯಾವಾಗ ಆತನ ಭವಿಷ್ಯದಲ್ಲಿ ಏನಾಗಬೇಕು ಅದು ಬರದ ಹಾಗೆ ಆಗುತ್ತದೆ, ಅದಕ್ಕೆ ಅದು ಸುಳ್ಳಾಗುವುದಿಲ್ಲ. ಒಂದು ದಿನ ಅರಮನೆಯಿಂದ ಹೊರಗಡೆ ಹೋದಾಗ ಸಿದ್ಧಾರ್ಥ ನೋಡುತ್ತಾನೆ, ಒಂದು ಪುಟ್ಟ ಮಗುವಿನ ಹುಟ್ಟಿದ ಸಮಾರಂಭವನ್ನು ಮಾಡುತ್ತಿರುವುದನ್ನು ನೋಡುತ್ತಾನೆ. ಮತ್ತು ಒಂದು ರೋಗಿಗೆ ನೋಡುತ್ತಾನೆ ಮತ್ತು ಒಬ್ಬ ಮುದುಕನಿಗೆ ನೋಡುತ್ತಾನೆ ಮತ್ತು ಒಂದು ವೃದ್ಧ ಒಂದು ಹೆಣವನ್ನು ಹೊತ್ತುಕೊಂಡು ಹೋಗುವ ದೃಶ್ಯವನ್ನು, ಈ 4 ದೃಶ್ಯಗಳನ್ನು ಸಿದ್ಧಾರ್ಥ ನೋಡುತ್ತಾನೆ. ನೋಡಿದಾಗ ಆತನ ತಲೆಯಲ್ಲಿ ಯೋಚನೆ ಬರುತ್ತದೆ, ಮನುಷ್ಯ ಹುಟ್ಟಿದನು, ರೋಗಗಳಿಗೆ ತುತ್ತಾದನು, ಒಂದು ದಿವಸ ವೃದ್ಧನಾಗುತ್ತಾನೆ, ಮುದುಕನಾಗುತ್ತಾನೆ ಮತ್ತು ಸತ್ತು ಹೋಗುತ್ತಾನೆ. ಅಂದಮೇಲೆ ಮನುಷ್ಯನ ಜೀವನ ಯಾಕೆ, ಏನರ್ಥ ಮನುಷ್ಯನದ ಜೀವನದ್ದು?
ಇಷ್ಟೆಲ್ಲ ಒಂದು ದಿವಸ ಸಾಯೋದು ನಿಶ್ಚಯ ಅಂದ ಮೇಲೆ ಈ ಒಂದು ಅರಮನೆ, ಈ ಒಂದು ಸೊಗಸಾದ ಜೀವನ ಯಾಕೆ? ಒಂದನೆಯ ಚರಣವನ್ನು ನೋಡಿ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಆ ಒಂದು ನಾಲ್ಕು ದೃಶ್ಯಗಳನ್ನು ನೋಡಿದಾಗ ಮನೆಗೆ ಬರುತ್ತಾನೆ ಸಿದ್ಧಾರ್ಥ. ಬಂದು ಏಕಾಂಗಿಯಾಗಿ ಅರ್ಧರಾತ್ರಿಯಲ್ಲಿ, ಮಧ್ಯರಾತ್ರಿ, ರಾತ್ರಿಯ ಪ್ಲಸ್ ಮಧ್ಯ, ಮಧ್ಯರಾತ್ರಿ, ಇದು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗುತ್ತದೆ. ಏಕಾಂಗಿಯಾಗಿ ವೀರನಂತೆ ಎದ್ದು ತನ್ನ ಮಡದಿ ಅಂದರೆ ಹೆಂಡತಿಯನ್ನು, ಮಗುವನ್ನು ಬಿಟ್ಟು ಅವರ ಬಗ್ಗೆ ಆಲೋಚನೆ ಮಾಡದೆ ಅಡವಿ ದಾರಿಯನ್ನು ಹಿಡಿದು ಬಿಡುತ್ತಾನೆ. ಕಾಡಿನತ್ತ ನಡೆಯುತ್ತಾನೆ. ಅರ್ಧರಾತ್ರಿಗೆ ಎದ್ದು ಯಾರನ್ನೂ ಎಬ್ಬಿಸುವುದಿಲ್ಲ, ಏನೂ ಹೇಳುವುದಿಲ್ಲ. ತಾನೊಬ್ಬನೇ ಎದ್ದು ಅಡವಿ ದಾರಿ ಹಿಡಿದು ಬಿಡುತ್ತಾನೆ. ಅರಮನೆಯ ಮೋಹವನ್ನು ಹರಿದು ಹರಿದು ಹಾಕಿ ಹೋದನು. ತನ್ನ ಅರಮನೆಯ ಮೇಲೆ ಆತನಿಗೆ ಯಾವ ಮೋಹವೂ ಇರುವುದಿಲ್ಲ. ಏಕೆಂದರೆ ಆ ನಾಲ್ಕು ದೃಶ್ಯಗಳಿಂದ ಆತನ ಮನಸ್ಸಿನಲ್ಲಿ ಬಹಳ ಪ್ರಭಾವ ಬೀರುತ್ತದೆ. ಮನುಷ್ಯ ಹುಟ್ಟಿದ ಮೇಲೆ ರೋಗದಲ್ಲಿ ತುತ್ತಾಗಿ ಮುದುಕನಾಗಿ ಒಂದು ದಿವಸ ಸಾಯಲೇಬೇಕು ಅಂದ ಮೇಲೆ ಈ ಅರಮನೆ, ಈ ಒಂದು ಐಷಾರಾಮದ ಜೀವನ, ಈ ಒಂದು ಸಕಲ ಸೌಲಭ್ಯಗಳು ಯಾಕೆ ಮನುಷ್ಯನಿಗೆ ಬೇಕು? ಈ ಎಲ್ಲ ಆತನ ತಲೆಯಲ್ಲಿ ಪ್ರಶ್ನೆಗಳು ಉದ್ಭವಿಸಿದಾಗ ಆತ ಅಡವಿ ದಾರಿ ಹಿಡಿದು ಬಿಡುತ್ತಾನೆ. ಅರಮನೆಯ ಮೋಹವನ್ನು ಬಿಟ್ಟು, ಹರಿದು ಹಾಕಿ ಅಂತಂದರೆ ಬಿಟ್ಟು ಬಿಟ್ಟು ಅಡವಿ ಕಡೆಗೆ ಹೋಗುತ್ತಾನೆ. ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಆತ ಎಲ್ಲಿಗೆ ಹೋಗ್ತಿದ್ದಾನೆ ಆತನಿಗೆ ಗೊತ್ತಿರುವುದಿಲ್ಲ. ಜ್ಞಾನೋದಯವನ್ನು ಪಡೆಯುವುದಕ್ಕಾಗಿ ಆತ ಅಡವಿಯ ಕಡೆಗೆ ಹೋಗಿ ಬಿಡುತ್ತಾನೆ. ಕತ್ತಲಲ್ಲಿ ನಡೀತಾ ಇರುತ್ತಾನೆ. ಈ ಎರಡನೇ ಚರಣ ನೋಡಿ. ಎರಡನೇ ಚರಣದಲ್ಲಿ ನೋಡೋಣ. ಕಾಡು ಕಾಡು ಅಲೆದ ಅವಾಗೆ ನಾಡಿನ ಅರ್ಥ ಹೊಳೆಯಿತು, ಕೋಗಿಲೆಯ ಹಾಡು ಅದೊಂದು ದೂರದಿಂದ ಕೇಳಿತು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗತಾನೆ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಈತನಿಗೆ ಜ್ಞಾನೋದಯದ ಸ್ವಲ್ಪ ಹೊತ್ತು ಮುಂಚಿನ ಈ ಒಂದು ಸ್ಥಿತಿಯಲ್ಲಿ ಈ ಒಂದು ನುಡಿಯಲ್ಲಿ ಹೇಳಲಾಗಿದೆ. ಕಾಡು ಕಾಡು ಇದು ದ್ವಿರುಕ್ತಿಯಾಗುತ್ತದೆ. ಎರಡು ಶಬ್ದಗಳು ಒಂದೇ ಥರ ಇರುವುದು. ಕಾಡು ಕಾಡು ಇದು ದ್ವಿರುಕ್ತಿ ಆಗುತ್ತದೆ. ಕಾಡು ಕಾಡು ಅಲೆದ ಅವಾಗೆ ನಾಡಿನ ಅರ್ಥ ಹೊಳೆಯಿತು. ಕಾಡು ಕಾಡು ಎಲ್ಲ ರಾತ್ರಿಯ ಹೊತ್ತಿನಲ್ಲಿ ತನ್ನ ಹೆಂಡತಿ ಮಗುವನ್ನು ಬಿಟ್ಟು ಅಡವಿನ ದಾರಿ ಹಿಡಿದು ಎಲ್ಲಿಗೆ ಹೋಗ್ತಾ ಇದ್ದಾನೆ ಆತನಿಗೆ ಯಾವ ಜ್ಞಾನವೂ ಕೂಡ ಇರುವುದಿಲ್ಲ. ಅದೇ ರೀತಿ ಕಾಡು ಕಾಡು ಅಲೆದ ನಂತರ ಒಂದು ದಿವಸ ಆತನಿಗೆ ನಾಡಿನ ಅರ್ಥ ಹೊಳೆಯುತ್ತದೆ. ಏನು ಹೊಳೆಯುತ್ತದೆ, ಅದು ಯಾವ ರೀತಿ ಜ್ಞಾನೋದಯವಾಗುತ್ತದೆ ನೋಡಿ. ಕೋಗಿಲೆಯ ಹಾಡೊಂದು ದೂರದಿಂದ ಕೇಳಿತು. ಆ ಒಂದು ಬೆಳಗಿನ ಜಾವದ ಸಮಯದಲ್ಲಿ ಆತನಿಗೆ ಜ್ಞಾನೋದಯವಾಗುವ ಸಮಯದಲ್ಲಿ ಕೋಗಿಲೆ ಮಧುರವಾಗಿ ಹಾಡುವುದನ್ನು ಅಲ್ಲಿ ಕೇಳಿಸುತ್ತದೆ ಆತನ ಕಿವಿಗೆ. ಅಂತಂದರೆ ಆ ಕಾಡಿನಲ್ಲಿ ಆ ಕೋಗಿಲೆ ಹಾಡೋದೊಂದು ಸುಮಧುರವಾಗಿ ಹಾಡ್ತಾ ಇರುತ್ತದೆ. ಅದು ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಕಿತು. ಬೆಳಗಿನ ಜಾವ ಅಂತಂದರೆ 4 ಗಂಟೆಯಿಂದ ಈ ಒಂದು ಬೆಳ್ಳಿ ಚುಕ್ಕಿ ಬೆಳಗಿನ ಜಾವ ಕಾಣಿಸುತ್ತದೆ. ಶುಕ್ರ ಗ್ರಹಕ್ಕೆ ಬೆಳ್ಳಿ ಚುಕ್ಕಿ ಎಂದು ಹೇಳುತ್ತಾರೆ. ಆ ಒಂದು ಬೆಳ್ಳಿ ಚುಕ್ಕಿ ಶುಕ್ರ ಗ್ರಹ ಆಕಾಶದಲ್ಲಿ, ಬಾನು ಅಂದರೆ ಆಕಾಶದಲ್ಲಿ ಆಗ ತಾನೇ ಬೆಳಗಿತು. ಅದು ಕೂಡ ಆಕಾಶದಲ್ಲಿ ಮಿಂಚ್ತಾ ಇದೆ. ಯಾಕಂತಂದರೆ ಈತನಿಗೆ ಈಗ ಜ್ಞಾನೋದಯದ ಸಮಯವಿದೆ. ಆದ್ದರಿಂದ ಕೋಗಿಲೆಯು ಸಂತೋಷದಿಂದ ಹಾಡ್ತಾ ಇದೆ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗ್ತಾ ಇದೆ ಮತ್ತು ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಆ ಬೋಧಿ ವೃಕ್ಷದ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡುವ ಸಮಯದಲ್ಲಿ, ಬೋಧಿ ವೃಕ್ಷ ಅಂತಂತಂದರೆ ಅರಳಿ ಮರಕ್ಕೆ ಹೇಳುತ್ತಾರೆ, ಅರಳಿ ಮರ. ಆ ಒಂದು ಮರದ ಕೆಳಗೆ ಕುಳಿತು ಧ್ಯಾನ ಮಾಡುವ ಸಮಯದಲ್ಲಿ ಆತನಿಗೆ ಮಹಾ ಬೆಳಕೊಂದು ಅಂತಂದರೆ ಜ್ಞಾನೋದಯವಾಗುತ್ತದೆ. ನಾಡಿನ ಅರ್ಥ ಆತನಿಗೆ ಗೊತ್ತಾಗುತ್ತದೆ. ಜೀವನದ ಅರ್ಥ ಆತನಿಗೆ ದೇವರು ಅರ್ಥ ಮಾಡಿಸುತ್ತಾನೆ. ಜ್ಞಾನೋದಯ ಅಂತ ಅಂದರೆ ದೇವರು ಆತನ ಮನಸ್ಸಿನಲ್ಲಿ ಈ ಜೀವನ ಯಾಕೆ ಬೇಕು ಆತನಿಗೆ ಈ ಒಂದು ಪ್ರಶ್ನೆ ಹುಡುಕುತ್ತಾ ಕಾಡು ಕಾಡು ಅಲಿತಾ ಇದ್ದನಲ್ವ ಆತ. ಅಂತಂದರೆ ಮನುಷ್ಯ ಏಕೆ ಹುಟ್ಟಿದ್ದಾನೆ, ಸಾಯೋದು ಖಚಿತ ಅಂದಮೇಲೆ ಇಷ್ಟೆಲ್ಲ ಜೀವನವನ್ನು ಏಕೆ ನಾವು ಜೀವಿಸ್ತೇವೆ, ಇದೆಲ್ಲ ಆತನ ತಲೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನಾಡಿನ ಅರ್ಥ ಆತನಿಗೆ ಹೊಳೆಯುತ್ತದೆ. ಜೀವನ ಎಷ್ಟು ಅಗತ್ಯ, ಜೀವನ ಹೇಗೆ ನಾವು ಯಾವ ರೀತಿ ಕಳೆಯಬೇಕು, ಈ ಎಲ್ಲ ಅರ್ಥ ಆತನಿಗೆ ಹೊಳೆಯುತ್ತದೆ ಈ ಒಂದು ಚರಣದಲ್ಲಿ. ಇದರ ಅರ್ಥ ಆಯಿತು. ಇನ್ನು ಮೂರನೇ ಚರಣದಲ್ಲಿ ನೋಡಿ, ಜ್ಞಾನೋದಯವಾದ ನಂತರ, ಸಿದ್ಧಾರ್ಥ ಬುದ್ಧನಾದ ನಂತರ, ಜ್ಞಾನೋದಯವಾದ ನಂತರ ಆ ಒಂದು ಕಾಡಿನಲ್ಲಿಯ ಸೊಬಗು ಹೇಗಿತ್ತು ಅಂತ ಈ ಒಂದು ನುಡಿಯಲ್ಲಿದೆ. ಮರವ ಅಪ್ಪಿದಂಥ ಬಳ್ಳಿ ಹೂವ ಮಿಡಿದು ನಕ್ಕಿತು, ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು, ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು, ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಆತನಿಗೆ ಜ್ಞಾನೋದಯವಾದ್ದರಿಂದ ಈ ಒಂದು ನಿಸರ್ಗದಲ್ಲಿ ಸಂತೋಷ ಹೇಗೆ ಹಂಚ್ತಾ ಇದ್ದಾರೆ ಎಲ್ಲರೂ, ಯಾವ ರೀತಿ ಆ ಒಂದು ಸಿದ್ಧಾರ್ಥ ಬುದ್ಧನಾದ ಮೇಲೆ ಎಷ್ಟು ಸಂತೋಷ ಕಾಡಿನಲ್ಲಿ ಆವರಿಸಿತ್ತು, ಅದರ ಒಂದು ಅರ್ಥ ಎಲ್ಲಿದೆ. ಮರವ ಅಪ್ಪಿದಂಥ ಬಳ್ಳಿ ಹೂವು ಮಿಡಿದು ನಕ್ಕಿತು. ಬಳ್ಳಿ ಅಂತಂದರೆ ನೀವು ನೋಡಿರಬೇಕು, ಮರದ ಸುತ್ತ ಸುತ್ತಕೊಂಡಿರುತ್ತದೆ. ಆ ಸುತ್ತಕೊಂಡಿದ್ದ ಬಳ್ಳಿಗೆ ಹೂವುಗಳನ್ನು ಮೂಡಿ ಅದು ನಕ್ಕುವ ಹಾಗೆ ಕಾಣಿಸ್ತಾ ಇತ್ತು. ಮರಕ್ಕೆ ಅಪ್ಪಿಕೊಂಡು ಸುತ್ತುವರೆದಿದ್ದು, ಸುತ್ತು ಹಾಕಿದ್ದ ಆ ಬಳ್ಳಿ, ಅದಕ್ಕೆ ಹೂಗಳು ಮೂಡಿ ಅದು ನಗುವ ಹಾಗೆ ಕಾಣಿಸ್ತಾ ಇತ್ತು. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಹಕ್ಕಿ ಸಂತೋಷದಿಂದ ತನ್ನ ಮರಿಗಳ ಬಾಯಿಗೆ ಗುಟುಕನ್ನು ತುತ್ತನ್ನು ಇಟ್ಟು ಸಂತೋಷದಿಂದ ಹಾರಿ ಹೋಯಿತು. ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು. ಆ ಒಂದು ಹುತ್ತು ಇರುವೆ ಮಾಡುತ್ತವಲ್ಲ, ಇರುವೆ ಮಣ್ಣನ್ನು ಸಂಗ್ರಹಿಸಿ ಹುತ್ತನ್ನು ಮಾಡುತ್ತದೆ. ಆ ಹುತ್ತಿನಲ್ಲಿ ಕೆಲವೊಂದು ಹುತ್ತುಗಳಲ್ಲಿ ಹಾವುಗಳು ತಮ್ಮ ವಾಸ ಮಾಡುತ್ತವೆ, ಕೆಲವೊಂದು ಹುತ್ತುಗಳಲ್ಲಿ ಬರೀ ಇರುವೆಗಳೇ ವಾಸ ಮಾಡುತ್ತಿರುತ್ತವೆ. ಎಲ್ಲ ಹುತ್ತುಗಳಲ್ಲಿ ಹಾವುಗಳು ವಾಸ ಮಾಡುವುದಿಲ್ಲ. ಆ ಒಂದು ಹುತ್ತಿನಿಂದ ಇರುವೆ ಗುಂಪು ಸಾಲಾಗಿ, ಅಂದರೆ ಡಿಸಿಪ್ಲೇನ್ ಆಗಿ ಶಿಸ್ತಿನಿಂದ ನಡೀತಾ ಹೊಂಟಿವೆ ಖುಷಿಯಿಂದ. ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೆ ಏಣಿ ಹಾಕಿತು. ಬೆಳ್ಳಕ್ಕಿ ಆಕಾಶದಲ್ಲಿ ಹಾರುತ್ತವಲ್ಲ ಬೆಳ್ಳಗಿರುವ ಪಕ್ಷಿಗಳು, ಆ ಬೆಳ್ಳಕ್ಕಿಗಳು ಹಿಂಡುಗಟ್ಟಿ ಹಿಂಡುಗಟ್ಟಲೆ ಹಾರ್ತಾ ಇರುತ್ತವೆ, ತಾವು ನೋಡಿರಬಹುದು. ಆ ಬೆಳ್ಳಕ್ಕಿಗಳು ಬಾನು ಅಂತಂದರೆ ಇಲ್ಲಿ ಆಕಾಶ, ಗೇಣಿ ಅಂತಂದರೆ ಏಣಿ, ಏಣಿ ಅಂದರೆ ಗೊತ್ತಲ್ವ? ಆ ಒಂದು ಏಣಿ ಎಷ್ಟು ಎತ್ತರಕ್ಕೆ ಹಾರ್ತಾ ಇದ್ದಾವೆ ಇಲ್ಲಿ ಬೆಳ್ಳಕ್ಕಿಗಳು ಅಂತ ಇಲ್ಲಿ ಇದರ ಅರ್ಥ. ಆ ಬೆಳ್ಳಕ್ಕಿಗಳು ಹಿಂಡುಗಟ್ಟಿ ಬಹಳ ಮೇಲೆ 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 ಅಂತಂದರೆ ಗೇಣಿ ಹಾಕಿ ಮೇಲಕ್ಕೆ ಹಾರ್ತಾ ಇದ್ದಾವೆ, ಆ ರೀತಿ ಕಾಣಿಸ್ತಾ ಇದೆ ಅಂತ ಇಲ್ಲಿ ಲೇಖಕರು ಕವಿಗಳು ಬಸವರಾಜ ಸಬರದವರು ಹೇಳ್ತಾ ಇದ್ದಾರೆ.